ಸಿಟಿಯಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ ಮೀಟರ್ ದಂಧೆ, ಮೀಟರ್ ಬಡ್ಡಿ ದಂಧೆ. ಎಸ್, ಮೀಟರ್ ಬಡ್ಡಿಗೆ ನಲುಗಿದ ಬೆಂಗಳೂರಿನ ಬಡ ಹಿರಿಯ ಜೀವ. ಕಾನೂನು ಬಾಹಿರವಾಗಿ ಮೀಟರ್ ಬಡ್ಡಿ ವ್ಯವಹಾರವನ್ನ ನಡೆಸ್ತಾ ಇರುವ ಗ್ಯಾಂಗ್, ರಾಜಕೀಯ ನಾಯಕರ ಜೊತೆ ಗುರುತಿಸಿಕೊಂಡಿರೋ ಲೇಡಿ ಡಾನ್ಗಳಿವರು. ವಾರದ ಲೆಕ್ಕದಲ್ಲಿ ಬರೋಬ್ಬರಿ ನಲವತ್ತೈದು ಪರ್ಸೆಂಟ್ನಂತೆ ಬಡ್ಡಿ ಪಡೆಯುವ ತಾಯಿ ಮಗಳ ಸ್ಟೋರಿ ಇದು. ಇನ್ನು ಮನೆ ಲೀಸ್ಗೆ ಹಾಕಿ ಹಣ ಕೊಟ್ಟರೂ ಕೂಡ ಇನ್ನೂ ತೀರಿಲ್ವಂತೆ ಬಡ್ಡಿಯ ದಾಹ. ಬಡ್ಡಿ ಹಣ ಕಟ್ಟುವಂತೆ ಬೆದರಿಕೆ ಹಾಗೆ ಹಲ್ಲೆಗೆ ಮುಂದಾಗಿದ್ದಾರೆ ಈ ಲೇಡಿ ಡಾನ್ಗಳು. ಸಿಲಿಕಾನ್ ಸಿಟಿಯಲ್ಲಿ ಈ ಮೂಲಕ ಎಗ್ಗಿಲ್ಲದೆ ನಡೀತಾ ಇದೆ ಮೀಟರ್ ಬಡ್ಡಿ ದಂಧೆ. ಕೊಟ್ಟಿದ್ದು ನಲವತ್ತೈದು ಸಾವಿರ, ಇನ್ನು ಬಡ್ಡಿ ಸಮೇತ ಪಡೆದಿದ್ದು ಮೂರು ಲಕ್ಷದ ನಲವತ್ತೆರಡು ಸಾವಿರ. ತಾಹಿರ್ ಖಾರಂಗೆ ಹಣ ನೀಡಿದ್ದ ಅಮ್ಮ ಮಗಳು. ತಾಹಿರ್ ಖಾರಂ ಎಂಬ ವ್ಯಕ್ತಿಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಲವತ್ತೈದು ಸಾವಿರ ಹಣವನ್ನ ನೀಡಿರ್ತಾರೆ. ಆದರೆ ಈ ವ್ಯಕ್ತಿ ಇಲ್ಲಿಯವರೆಗೂ ಸುಮಾರು ಮೂರು ಲಕ್ಷದ ನಲವತ್ತೈದು ಸಾವಿರ ಹಣವನ್ನ ಕಟ್ಟಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಇನ್ನೂ ಕೂಡ ಬಡ್ಡಿ ಹಣ ನೀಡುವಂತೆ ಒತ್ತಾಯಿಸಿ ಹಣಕ್ಕೆ ತಾಯಿ ಮಗಳು ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಹಣ ನೀಡದೇ ಇದ್ರೆ ಮನೆಯ ಹತ್ತಿರ ಹುಡುಗರನ್ನ ಕಳುಹಿಸಿ ದಾಂಧಲೆ ಮಾಡ್ತಾರಂತೆ. ಇನ್ನು ತಾಹಿರ್ ಖಾರಂ ನಿನ್ನೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ದೂರು ಕೊಟ್ಟಿದ್ದ ನಂತರ ಮತ್ತೆ ಮನೆಯ ಹತ್ತಿರ ಹೋಗಿ ಧಮಕಿಯನ್ನ ಹಾಕಿದ್ದಾರೆ. ಅವಾಚ್ಯ ಶಬ್ದಗಳಿಂದ ಬೈದು ಹಲ್ಲೆಗೆ ಮುಂದಾದ ಲೇಡಿ ಡಾನ್ನ ಪಟಾಲಂ.
काम कर को थी, तीन साल काम करी, वो दरमा नहीं दी। और देखे तो पच्चीस साल से उसके अंश काम कर ले को, उसके अंश खर्च करना, उसे छेड़ना करना सब करी। और हमारे यजमान तलक मर गए तो भी मैं देख लिहाजा मेरे रिश्तेदार हमें बात करने नहीं छोड़ती थी, जाने नहीं देती थी। कहता कमाए तो भी दियो दियो कहती, एक तीन बार हम नहीं बनेगा तो नहीं बनी ना, कहीं को नहीं बनी।
ಈ ಕುರಿತು ನಮ್ಮ ಪ್ರತಿನಿಧಿ ವಿಶ್ವನಾಥ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡಲಿದ್ದಾರೆ. ವಿಶ್ವನಾಥ್, ಬೆಂಗಳೂರಿನಲ್ಲಿ ಈ ಮೀಟರ್ ಬಡ್ಡಿ ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ ಅನ್ನೋದಕ್ಕೆ ಈ ಒಂದು ಘಟನೆಯನ್ನೇ ಸಾಕ್ಷಿ. ನೋಡಿ, ಕೊಟ್ಟಿರೋದು ನಲವತ್ತೈದು ಸಾವಿರ ಅಂತೆ, ಬಡ್ಡಿ ಸಮೇತ, ಮೀಟರ್ ಬಡ್ಡಿ ಸಮೇತ ಇವರು ಮೂರುವರೆ ಲಕ್ಷ ವಸೂಲಿ ಮಾಡಿಕೊಂಡಿದ್ದಾರೆ. ಏನಿದು ಘಟನೆ, ಯಾರು ಈ ತಾಹಿರ್ ಖಾನಂ ಅಂತ ಓವರ್ ಆಲ್ ಡೀಟೇಲ್ಸ್?
ಮಧು, ಮೊದಲನೇದಾಗಿ ಈ ಬೆಂಗಳೂರಿನಲ್ಲಿ ಮೀಟರ್ ಬಡ್ಡಿ ದಂಧೆ ನಡೆಸೋರ ಆ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇರುವಂತದ್ದು. ಪೊಲೀಸರು ಪದೇ ಪದೇ ವಾರ್ನಿಂಗ್ ಅನ್ನು ಕೂಡ ಕೊಡ್ತಾ ಇರ್ತಾರೆ ಇವರಿಗೆ, ಮೀಟರ್ ಬಡ್ಡಿ ದಂಧೆ ಮಾಡೋರಿಗೆ ಕಡಿವಾಣ ಹಾಕಬೇಕು, ನಿಮ್ಗೆ ಗೊತ್ತಾದ್ರೆ ನಿಮ್ಮ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ತೇವೆ ಅಂತ. ಆದ್ರೆ ಇಲ್ಲಿ ಚಂದ್ರಾಲೇಔಟ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಈ ಕಮಲಾನಗರದಲ್ಲಿ ಈ ತಾಯಿ ಮಗಳಿಬ್ರು ಕೂಡ ಮೀಟರ್ ಬಡ್ಡಿ ದಂಧೆ ನಡೆಸ್ತಾ ಇರುವಂತದ್ದು ಈಗ ಬೆಳಕಿಗೆ ಬಂದಿರುವಂತದ್ದು. ಅವ್ರ ಮೇಲೆ ಗಂಭೀರ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈ ಮುಮ್ತಾಜ್ ಮತ್ತು ಸೀಮಾ ಏನಿದ್ದಾರೆ, ಅನೇಕ ವರ್ಷಗಳಿಂದಲೂ ಕೂಡ ಈ ಮೀಟರ್ ಬಡ್ಡಿ ದಂಧೆಯನ್ನ ನಡೆಸ್ತಾ ಇದ್ದಾರಂತೆ. ಸ್ಥಳೀಯ ಕಾಂಗ್ರೆಸ್ ಶಾಸಕರೇನಿದ್ದಾರೆ ಅವ್ರ ಜೊತೆ ಸಾಕಷ್ಟು ಇವರು ಗುರ್ಸ್ಕೊಂಡಿದ್ದಾರಂತೆ. ಇಡೀ ಏರಿಯಾದಲ್ಲಿ ಮೀಟರ್ ಬಡ್ಡಿ ವ್ಯವಹಾರ ನಡೆಸ್ತಾರಂತೆ ಅಮ್ಮ ಮಗಳು. ಇವರನ್ನ ಎದುರು ಹಾಕೊಂಡ್ರೆ ಆ, ಅಷ್ಟೇ ಅಂತ ಕತೆ. ಯಾಕಂತಂದ್ರೆ ಫೋನ್ ಮಾಡೋದಾಗಿರ್ಬಹುದು ಮತ್ತು ಇವ್ರಿಗೆ ಗೊತ್ತಿರೋರನ್ನ ಮನೆ ಕಡೆ ಕಳ್ಸಿ ಆವಾಜ್ ಹಾಕ್ಸುವಂತ ಕೆಲಸವನ್ನು ಕೂಡ ಮಾಡ್ತಾರಂತೆ. ಹೀಗಾಗಿ ಸಾಕಷ್ಟು ಜನ ಹೆದರ್ಕೊಂಡು ಅವ್ರು ಕೇಳಿದಷ್ಟು ಬಡ್ಡಿಯನ್ನು ಕೂಡ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇತ್ತೀಚಿನ ದಿನಗಳ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಲವತ್ತೈದು ಸಾವಿರ ರೂಪಾಯಿಯನ್ನ ಈ ತಾಹಿರ್ ಖಾರಂ ಅನ್ನೋರು ಪಡ್ಕೊಂಡಿರ್ತಾರೆ. ಅದಾದ ಮೇಲೆ ವಾರಕ್ಕೆ ನಲವತ್ತೈದು ಪರ್ಸೆಂಟ್ ಬಡ್ಡಿಯಂತೆ ಇವರು ವಸೂಲಿ ಮಾಡಿರುವಂತದ್ದು. ನಲವತ್ತೈದು ಸಾವಿರ ಆ ಹಣವನ್ನು ಕೊಟ್ಟು ಮೂರು ಲಕ್ಷ ನಲವತ್ತೆರಡು ಸಾವಿರ ರೂಪಾಯಿ ಹಣ ಇವರೆಲ್ಲ ಈಗಾಗಲೇ ಆ ವಸೂಲಿ ಮಾಡಿರುವಂತದ್ದು. ಇಷ್ಟಾದ್ರೂ ಕೂಡ ಮತ್ತೆ ಬಡ್ಡಿ ಕಟ್ಟಬೇಕು, ಅಸಲನ್ನ ಕೊಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಫೋನ್ ಮಾಡಿ ಬಾಯಿಗೆ ಬಂದಂತೆ ಬೈಯೋದು ಮತ್ತು ವಾಟ್ಸಪ್ ನಲ್ಲಿ ಆಡಿಯೋ ಮೆಸೇಜ್ ಅನ್ನು ಕೂಡ ಕಳಿಸುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಮತ್ತು ನಿನ್ನೆ ದೂರ್ ನೀಡಿ ಇವರು ಚಂದ್ರಲೇಔಟ್ ಪೊಲೀಸ್ ಠಾಣೆಗೆ ಇವರ ಕಾಟ ತಾಳಲಾರ್ದೆ ದೂರ್ ಕೊಡಕ್ಕೂ ಕೂಡ ಹೋಗಿರ್ತಾರೆ. ಈ ಸಂದರ್ಭದಲ್ಲಿ ಅವಾಚ್ಯ ಶಬ್ದಗಳಿಂದ ಬೈದು ಹಲ್ಲೆಗೂ ಕೂಡ ಮುಂದಾಗಿದ್ದಾರಂತೆ ಈ ಲೇಡಿ ಪಟಾಲ. ಹೀಗಾಗಿ ಸಾಕಷ್ಟು ನೊಂದಿರುವಂತಹ ತಾಹಿರ್ ಖಾರಂ ಏನಿದ್ದಾರೆ ಅವರು ಕೂಡ ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನಗೆ ನ್ಯಾಯ ಕೊಡಿಸಿ, ನನಗೆ ನೆಮ್ಮದಿ ಇಲ್ಲ, ನಲವತ್ತೈದು ಸಾವಿರ ರೂಪಾಯಿ ಕೊಟ್ಟು ಮೂರು ಲಕ್ಷಕ್ಕೂ ಅಧಿಕ ಹಣ ಕಟ್ಟಿಸ್ಕೊಂಡಿದ್ದಾರೆ, ಇಷ್ಟಾದ್ರೂ ಕೂಡ ಇವರು ನನ್ನನ್ನ ಬದುಕೋದಕ್ ಬಿಡ್ತಾ ಇಲ್ಲ, ಅಶ್ಲೀಲವಾಗಿ ಬೈತಾರೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಪ್ರಮುಖವಾಗಿ ಈ ಸ್ಥಳೀಯ ಶಾಸಕರ ಜೊತೆನೂ ಕೂಡ ಇವರ ಫ್ಲೆಕ್ಸ್ ಇರುವಂತದ್ದು ಮತ್ತು ಅವ್ರ ಜೊತೆ ಗುರ್ಸ್ಕೊಂಡಿರುವಂತದ್ದನ್ನ ನೋಡಿದ್ರೆ ಇದು ಎಲ್ಲೋ ಒಂದು ಕಡೆ ಅವರಿಗೂ ಗೊತ್ತಿತ್ತ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತ ಆಗುತ್ತೆ. ಸದ್ಯಕ್ಕಂತೂ ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ ಅಧಿಕಾರಿಗಳು. ಈ ಆಡಿಯೋಗಳನ್ನು ಕೂಡ ಕೇಳ್ತಾ ಇದ್ರೆ ಉರ್ದು ಭಾಷೆಯಲ್ಲಿ ಬಾಯಿಗೆ ಬಂದಂತೆ ಮಾತನಾಡುವಂಥದ್ದು, ಅವಾಚ್ಯ ಶಬ್ದಗಳನ್ನ ಬಳಸುವಂತದ್ದು ಕೂಡ ಮಾಡಿದ್ದಾರೆ. ಸದ್ಯಕ್ಕೆ ಪ್ರಕರಣ ದಾಖಲಾಗಿದೆ. ಚಂದ್ರಾಲೇಔಟ್ ಪೊಲೀಸರು ಕೂಡ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇನ್ನು ಹಿರಿಯ ಅಧಿಕಾರಿಗಳ ಗಮನಕ್ಕೆ ಇದು ಬಂದಿಲ್ವಾ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತ ವ್ಯಕ್ತವಾಗುತ್ತೆ. ಯಾಕಂತಂದ್ರೆ ಆ ಸ್ಥಳೀಯ ಮಟ್ಟದಲ್ಲಿ ಇವರು ಆ ಈ ಕಾಂಗ್ರೆಸ್ ಶಾಸಕರ ಜೊತೆ ಫ್ಲೆಕ್ಸ್ ಹಾಕಿಸ್ಕೊಳ್ಳುವಂತದ್ದಾಗಿರ್ಬಹುದು, ಇವರೆಲ್ಲರೂ ಕೂಡ ಓಡಾಡ್ತಾ ಇರ್ತಾರೆ. ಇವರ ವ್ಯವಹಾರಗಳು ಪೊಲೀಸರಿಗೂ ಕೂಡ ಗೊತ್ತಿರಲ್ವಾ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತ ಆಗುತ್ತೆ. ಈಗ ಸದ್ಯಕ್ಕಂತೂ ಎಫ್ I R ದಾಖಲಾಗಿದೆ. ಮುಂದೆ ಚಂದ್ರಾಲೇಔಟ್ ಪೊಲೀಸರು ಏನೆಲ್ಲ ಕ್ರಮ ತೆಗೆದುಕೊಳ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಮತ್ತೆ.
ಎಸ್, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.